Hello everyone, welcome to my YouTube channel Bhavishya blog. ನೀವು ಇನ್ಸ್ಟಾಗ್ರಾಮಲ್ಲಿ ನನ್ನ ಮಿನಿ ಬ್ಲಾಗ್ ನೋಡಿ ತುಂಬ ಜನ ಕೇಳಿದ್ರಿ ಡೀಟೇಲ್ ವಿಡಿಯೋ ಬೇಕು ಅಂತ. ಸೊ ಇವತ್ತು ನಾನು ಎಡಿಟ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ. ಪಾಪುಗೆ ಏನು ಕೊಡ್ತೀರಾ ಅಂತ ಕೇಳ್ತಿದ್ವಲ್ಲ, ರಾಗಿ ಸರಿ ಅಂದರೆ ರಾಗಿ Cerelac Home made ಇದು. ರಾಗಿನ ತುಂಬ ಎಷ್ಟಾಗುತ್ತೋ ಅಷ್ಟು ತುಂಬ ಚೆನ್ನಾಗಿ ತೊಳಿಬೇಕು, ಅದರಲ್ಲಿ ಸ್ವಲ್ಪ ಕೂಡ ಹೊಟ್ಟಿರಬಾರ್ದು. ಹಾಗೆಯೇ ಜಾಲಾಡ್ಸ್ಕೋಬೇಕು. ಜಾಲಾಡ್ಸೋದ್ರಿಂದ ಎಂಥ ಸಣ್ಣ ಪುಟ್ಟ ಕಲ್ಲಿದ್ರೂ ಸಪ್ರೇಟ್ ಮಾಡ್ಬೋದು. ನೀಟಾಗಿ ರಾಗಿನ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡಿದ್ದೀನಿ. ಈಗ ಬೇಳೆಗಳನ್ನು ತೊಗೊಂಡಿದ್ದೀನಿ, ಕಾಳುಗಳ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ. ಫಸ್ಟ್ ಟೈಮ್ ಪಾಪು ಕೊಡ್ತಾ ಇರೋದ್ರಿಂದ ಸಾಲಿಡ್ನ ಸ್ವಲ್ಪ ಮೆಂತೆ ಕೂಡ ಹಾಕ್ಕೊಂಡಿದ್ದೀನಿ, ಸೊಂಟಕ್ಕೆ ತುಂಬ ಒಳ್ಳೆಯದು ಅಂತ. ಕಾಳುಗಳು ನೋಡಿದ್ರಿ ಅಲ್ವಾ ಬೇಳೆಗಳನ್ನು, ನಾನು ತೊಗರಿಬೇಳೆ, ಹೆಸರು ಬೇಳೆ, ಕಡಲೆಬೇಳೆ, ಉದ್ದಿನ ಬೇಳೆ, ಹಾಗೆ ಬೇಳೆ ಮತ್ತು ಜೊತೆಗೆ ನಾನು ಮಖಾನ ತಗೊಂಡಿದ್ದೀನಿ. ಸ್ವಲ್ಪ ಬಾದಾಮ್ ಕೂಡ, ಆಲ್ಮಂಡ್ ಕೂಡ ತಗೊಂಡಿದ್ದೀನಿ. ಜಾಸ್ತಿ ಹಾಕೋಬೇಡಿ ಫಸ್ಟ್ ಟೈಮ್ ಕೊಡೋದಕ್ಕೆ, ಹೈ ಪ್ರೋಟೀನ್ ಆಗಿಬಿಟ್ರೆ ಪಾಪುಗೆ ಮೋಷನ್ ಮಾಡೋದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಎಲ್ಲದನ್ನು ಇವಾಗ ನಾನು ಏನು ಮಾಡ್ಕೊತೀನಿ, ಡ್ರೈ ರೋಸ್ಟ್ ಮಾಡ್ಕೋತೀನಿ. ಬಿಸಿಲಲ್ಲಿ ನಾನು ಒಂದು ಡೇ ಫುಲ್ಲು, ಇವಾಗ ಸಮ್ಮರ್ ಅಲ್ವಾ, ಒನ್ ಡೇಗೇ ತುಂಬ ಚೆನ್ನಾಗಿ ನನಗೆ ಅದು ಏನಾಯಿತು, ಡ್ರೈ ಆಯಿತು. ಏನು ನೀಟಾಗಿ ತೊಳೆದಿದ್ನಲ್ಲ ಎಲ್ಲ. ಸೊ ರಾಗಿನೂ ಕೂಡ ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಇಲ್ಲ ಅಂದರೆ ಕೆಳಗೆಲ್ಲ ಒಂದು ಕಡೆ ಸುಟ್ಟೋಗ್ಬಿಡುತ್ತೆ, ಮೇಲೆ ಅದು ಫ್ರೈ ಆಗಿರಲ್ಲ, ಹಾಗಾಗಿರುತ್ತೆ. ತುಂಬ ಪೇಷನ್ಸಿಂದ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಪೌಡ್ರು. ಈ ರೀತಿ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಹಾಗೆ ನಾನಿಲ್ಲಿ ಬೇಳೆ ಹೇಳಿದ್ನಲ್ಲ, ತೊಗರಿ ಬೇಳೆ ಎರಡು ಥರ ತೊಗೊಂಡಿದ್ದೀನಿ. ಒಂದು ಮೈಸೂರು ಬೇಳೆ ತೊಗೊಂಡಿದ್ದೀನಿ, ಒಂದು ಯೆಲ್ಲೋ ಕಲರ್ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಅಕ್ಕಿ ಎಲ್ಲ ತೊಗೊಂಡು ಇದನ್ನು ಸಪ್ರೇಟು ನಾನು ಹುರ್ಕೋಬೇಕು. ರಾಗಿ ಸ್ವಲ್ಪ ಇದರಲ್ಲಿ ಮಿಕ್ಸ್ ಆಗಿಬಿಟ್ಟಿತ್ತು, ಒಣಾಕಿದ್ನಲ್ಲ ಆವಾಗ ಪಂಚೆ ಮೇಲೆ ಒಣಾಕಿದ್ದೆ ಆ ಟೈಮಲ್ಲಿ. ಸೊ ನೀಟಾಗಿ ಇದನ್ನು ಒಂದು ಕಡೆಯಿಂದ ಬೆಚ್ಚಗೆ ಹುರ್ಕೊಂಡೆ. ಇದೇ ನೋಡಿ ಬೇಳೆ, ನಾನು ಒಂದು ಆರೆಂಜ್ ಕಲರ್ ಬೇಳೆ ಬರುತ್ತೆ, ಒಂದು ಎರಡು ಬೇಳೆನೂ ತೊಗೊಂಡಿದ್ದೀನಿ. ಸ್ವಲ್ಪ ಕಡಲೆ ಬೀಜ ಹಾಗೂ ಜೊತೆಗೆ ಸ್ವಲ್ಪ ಆಲ್ಮಂಡ್, ಬಾದಾಮು, ಕಡಲೆ ಬೀಜ, ಮಖಾನ ಹಾಕಿ ಹುರ್ಕೊಂಡೆ ಸ್ವಲ್ಪ, ಅದನ್ನು ಕೂಡ ಬೆಚ್ಚಗೆ ಮಾಡಿಕೊಂಡೆ. ಇದು ಪಿಸ್ತಾ ಹಾಕ್ಬೋದಾ, ಗೋಡಂಬಿ ಹಾಕ್ಬೋದಾ ಅಂತ ಕೇಳ್ತಾರೆ. ಅದೆಲ್ಲ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಪೌಡರು ತುಂಬ ದಿನ ಇಟ್ಕೊಳ್ಳೋಕೆ ಬರಲ್ಲ, ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಇದನ್ನು ಕೂಡ ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ. ಇದನ್ನು ಸಪ್ರೇಟಾಗಿ ನಾನು ಇನ್ನೊಂದು ಪೌಡ್ರು ಮಾಡ್ಕೊಡೋಣ. ಅದು ತುಂಬ ಮಕ್ಕಳಿಗೆ ತುಂಬ ಹೈ ಪ್ರೋಟೀನ್ ಆದರೆ ಮೋಷನ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾನು ಇದನ್ನು ಸ್ವಲ್ಪ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಡ್ರೈ ರೋಸ್ಟ್ನ ಮಾಡಿಕೊಂಡು, ಮಖಾನ ಯಾವ ರೀತಿ ಹಾಕೋಬೇಕು, ರೋಸ್ಟ್ ಮಾಡ್ಕೋಬೇಕು ಅಂದರೆ, ಈ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿದರೆ ಈ ಪಟ್ ಅಂತ ಮುರ್ಕೋಬೇಕು. ಆ ರೀತಿ ಒಂದು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದೆಲ್ಲ ರೋಸ್ಟ್ ಆದಮೇಲೆ ಒಂದು ಪ್ಲೇಟಲ್ಲಿ ನಾನು ತಣ್ಣಗಾಗಕ್ಕೆ ಬಿಡ್ತೀನಿ. ಅದು ತಣ್ಣಗಾದಮೇಲೆ ನಾನು ಈ ಸಲ ಕಮ್ಮಿ ಮಾಡ್ತಾ ಇರೋದ್ರಿಂದ ಮಿಕ್ಸಿ ಜಾರಲ್ಲಿ ಮನೇಲೇ ನಾನು ಗ್ರೈಂಡ್ನ ಮಾಡ್ಕೋತೀನಿ. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀನಿ. ಆ ಟೈಮಲ್ಲಿ ನಾನು ಹೊರಗೆ ಹೋಗಿ ಗಿರಣಿಲಿ ಹಾಕಿಸ್ಕೊಂಬರ್ತೀನಿ. ಈ ಥರ ಪೌಡ್ರ್ ಆದಮೇಲೆ, ಇದು ಸೆಕೆಂಡ್ ಟೈಮ್ ರುಬ್ತಾ ಇರೋದು. ಪೌಡ್ರ್ ಆದಮೇಲೆ 8 8 ಕಂಟೈನಲ್ಲಿ ಇದನ್ನು ಇವಾಗ ಮತ್ತೆ ನಾನು ಪೌಡರ್ ರುಬ್ಬಿದ ಮೇಲೂ ಕೂಡ ತಣ್ಣಗೆ ಹಾಕ್ಬಿಡ್ತೀನಿ.
ಇದನ್ನು ನೀರಲ್ಲಿ ನೀಟಾಗಿ ಡೈಲಿ ಒಂದು ಸ್ಪೂನಷ್ಟು ನೀರಲ್ಲಿ ಕಲಿಸ್ಬಿಟ್ಟು ಗಟ್ಟಿಗೆ ಈ ರೀತಿ ಈ ಕನ್ಸಿಸ್ಟೆನ್ಸಿಲಿ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡಿದ್ರೆ ಆಮೇಲೆ ಸ್ವಲ್ಪ ದೊಡ್ಡ 1 ಮಂತ್ 7 ಮಂತ್ ಆಗ ಬರುತ್ತಲ್ಲ, ಆ ಟೈಮಲ್ಲಿ ಬೇಕಾದರೆ ಸ್ವಲ್ಪ ತಿಕ್ಕಾಗಿ ಮಾಡಿದ್ರೂ ನಡೆಯುತ್ತೆ. ಈ ಟೈಮಲ್ಲಿ ಇಷ್ಟೇ ತೆಳ್ಳಗೆ, ಫಸ್ಟ್ ಟೈಮ್ ಕೊಡೋ ಟೈಮಲ್ಲಿ ಇಷ್ಟು ತೆಳ್ಳಗಿದ್ರೆ ಸಾಕು. ಇವಾಗ ಇದೇನು ಆಯಿತು, ಒಂದು ಅವಳದು ಏನು ಸಿಲ್ವರ್ ಬೌಲ್ ಇರುತ್ತಲ್ಲ ಅದಕ್ಕೆ ಹಾಕ್ಕೊಂಡು ಸರ್ವ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇದು ರೆಡಿ ಆಯಿತು. ತುಪ್ಪನ ಸ್ಟಾರ್ಟಿಂಗಲ್ಲಿ ಫಸ್ಟ್ ಟೈಮ್ ಕೊಡಬೇಕಾದ್ರೆ ಸ್ವಲ್ಪ ಹಾಕಿದ್ರೆ, ಯಾಕಂದರೆ ಮಕ್ಳಿಗೆ ಏನೇ ಒಂದು ಕೊಡಬೇಕು ಅಂದಾಗ್ಲೂ ಅಡ್ಜಸ್ಟ್ ಆಗೋವರೆಗೂ ಸ್ವಲ್ಪನೇ ಕೊಟ್ಟು ಅದಕ್ಕೆ ರೂಢಿ ಮಾಡಿಸ್ಬೇಕು. ಇದಿಷ್ಟು ನೀವು ಕೇಳಿದಂಥ ಪಾಪಗೆ ಏನು ತಿನ್ನಿಸ್ತೀರಾ ಅಂತ ಕೇಳಿದ್ರಲ್ಲ, ಇದು ಸದ್ಯಕ್ಕೆ ನಾನು ಇದನ್ನು ಕೊಡ್ತಾ ಇದ್ದೀನಿ. ಮುಂದೆ ಪ್ಯೂರೀಸ್ ಎಲ್ಲ ಕೊಡ್ತೀನಿ, ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ಇವಾಗ ಸಮ್ಮರ್ ಇರೋದ್ರಿಂದ ಸ್ವಲ್ಪ ಹೆಸರುಬೇಳೆ ಪಾಯಸ ಮಾಡ್ಕೊಳ್ಳೋಣ ಅಂತೇಳಿ ಬೇಳೆನ ಹುರ್ಕೊಂಡು ಬೆಲ್ಲ ಹಾಕಿ ಬೇಯೋಕ್ಕಿಟ್ಟಿದ್ದೆ. ಅಷ್ಟರಲ್ಲಿ ಅದಕ್ಕೆ ಬೇಕಾಗಿರೋ ಅಂಥ ಒಂದು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡೆ. ತೆಂಗಿನಕಾಯಿ, ಏಲಕ್ಕಿ, ಗಸಗಸೆ, ಗೋಡಂಬಿ, ಸ್ವಲ್ಪ ನೆನೆಸಿಟ್ಟಿರೋ ಏನು ಅಕ್ಕಿನೂ ಕೂಡ ಹಾಕ್ಕೊಂಡೆ. ಚೆನ್ನಾಗಿ ಬರುತ್ತೆ ಈ ರೀತಿ ರುಬ್ಬಿ ಮಾಡೋದ್ರಿಂದ. ಇನ್ನು ಬೆಂದಿರಲಿಲ್ಲ ಬೇಳೆ, ಅಷ್ಟರಲ್ಲಿ ಮೊಟ್ಟೆ ಕೂಡ ಬೇಯಿಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಜೊತೆಗೆ ಒಂದು ಕುಕ್ಕುಂಬರ್, ಸೌತೆಕಾಯಿ, ಹಾಗೆ ಕ್ಯಾರೆಟು, ಮೊಟ್ಟೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ತಿಂಡಿಗೆ ನಾನು ಪಲಾವ್ ಮಾಡ್ತಾಯಿದ್ದೀನಿ. ಅದು ಕಡಲೆಕಾಳು ಪಲಾವ್ ಮಾಡೋಣ ಅಂತೇಳಿ ಆಲ್ರೆಡಿ ಪಲಾವ್ಗೆಲ್ಲ ಮಾಡಿಬಿಟ್ಟೆ, ವೀಡಿಯೋ ಮಾಡ್ಕೊಂಡಿಲ್ಲ, ವಿಷಲ್ ಕೂಗ್ಸಿ ಇಟ್ಟಿದ್ದೀನಿ. ಸೊ ಕುಕ್ಕುಂಬರ್ನ ಈ ಗ್ರೀನ್ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಪೀಲ್ ಮಾಡಿ ತಿಂತಾರೆ ಎಲ್ರೂ. ನನಗೇನೋ ಅನಿಸುತ್ತೆ ಕುಕ್ಕುಂಬರ್ ನೀಟಾಗಿ ಸಾಲ್ಟ್ ಹಾಕಿ ತೊಳೆದು ಹಂಗೆ ತಿಂದ್ರೇ ತುಂಬ ಒಳ್ಳೆಯದು. ಸೊ ಬೇಳೆ ಕೂಡ ಇವಾಗ 75% ಬೆಂದಿದೆ. ಈ ಟೈಮಲ್ಲಿ ರುಬ್ಕೊಂಡಿರೋದನ್ನು ಹಾಕೋತೀನಿ. ಇದನ್ನು ಹಾಕೊಂಡು ಈ ಏನು ರುಬ್ಕೊಂಡಿದ್ನಲ್ಲ ಇದನ್ನು ಹಾಕಿದ ತಕ್ಷಣವೇ ಒಂದು ಪಾಯಸ ಘಮ ಘಮ ಅಂತಿತ್ತು, ಏಲಕ್ಕಿ ಎಲ್ಲ ಹಾಕಿದ್ನಲ್ಲ. ಇವಾಗ ಲಾಸ್ಟಲ್ಲಿ ತುಪ್ಪ ಹಾಕ್ಕೊಂಡ್ರೆ ಹೆಸರು ಬೇಳೆ ಪಾಯಸ ರೆಡಿ ಆಯಿತು. ಮನೇಲಿ ಮಡ್ಡದು ಒಂದು ಗ್ಲಾಸ್ ಇತ್ತು, ಒಂಥರ ಸ್ಪೆಷಲಾಗಿರಲಿ ಇವಾಗ ಸಮ್ಮರ್ ಅಲ್ವಾ ಅಂತ ಹೇಳಿ ಇದರಲ್ಲಿ ಹಾಕಿ ಇಟ್ಕೊಂಡೆ. ಇದನ್ನು ನಾನು ಒಂದೊಂದು ಟೈಮ್ ಏನು ಮಾಡ್ತೀನಿ ಅಂದರೆ ಫ್ರಿಜ್ಜಲ್ಲಿ ಇಟ್ಟು ಕೂಡ ತಿಂತೀನಿ, ತುಂಬ ಚೆನ್ನಾಗಿರುತ್ತೆ, ಒಂಥರ ಕೂಲ್ ಜ್ಯೂಸ್ ಥರ. ಹಾಗೆಯೇ ಇವತ್ತು ಬ್ರೇಕ್ಫಾಸ್ಟ್ ಇದಿಷ್ಟು ಇತ್ತು. ಜೊತೆಗೆ ಇವತ್ತು ನಾನು ಏನು ಮಾಡಿದೆ, ಮಡ್ಡದು ಗ್ಲಾಸ್ ನೋಡಿದ್ನಲ್ಲ, ಯಾಕೋ ನನಗೆ ಸ್ವಲ್ಪ ಮಡ್ಡದು ಪಾತ್ರೆಗಳು ತರೋಣ ಅಂತೇಳಿ ನಿಯರ್ ಬೈ ಇರೋ ಮಾರ್ಕೆಟ್ಗೆ ಬಂದಿದ್ದೆ. ಅಂದರೆ ಇದು ಏನು ಮಣ್ಣಿಂದೆಲ್ಲ ಪಾತ್ರೆ ಸಿಗೋ ಲೊಕೇಶನ್ಗೆ ಬಂದೆ. ಇಲ್ಲಿ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಸೊ ಏನು ಇಷ್ಟ ಆಯಿತೋ ಅದಷ್ಟೇ ತೊಗೊಂಬಂದೆ. ಬಟ್ ನಾನು ಏನೋ ಎಕ್ಸ್ಪೆಕ್ಟ್ ಮಾಡೋದೆ, ನನಗೆ ಇಷ್ಟ ಆಗೋಷ್ಟು ಸಿಗಲಿಲ್ಲ. ಸೊ ಇದು ನೆಕ್ಸ್ಟ್ ಡೇ ಇದು ವ್ಲಾಗ್ ಬಂದುಬಿಟ್ಟು ಮಂಡೇದು ಪೂಜೆ ಎಲ್ಲ ಮುಗಿಸಿ ಮತ್ತೆ ಅಗೈನ್ ನಾನು ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಸೊ ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗ್ತಿದೆಯಾ ಅಂತ ದಯವಿಟ್ಟು ಕಮೆಂಟಲ್ಲಿ ನೀವು ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀರೋ ಅದೇ ರೀತಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಕಮೆಂಟ್ ಮಾಡಿ ನನಗೆ ಈ ರೀತಿ ಬೇಕು. ಆಮೇಲೆ ನಾನು ಮಾತಾಡೋದ ಒಂಥರ, ನಾನು ಮಾತಾಡೋ ಸ್ಲ್ಯಾಂಗ್ ಬಂದುಬಿಟ್ಟು ಒಂಥರ ಏನೋ ಡಿಫ್ರೆಂಟಾಗಿರುತ್ತೆ. ಸೊ ಅದನ್ನು ಕೂಡ ನಂದು ಚೇಂಜ್ ಮಾಡ್ಕೋಬೇಕು ಅನಿಸಿದ್ರೆ, ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಅದನ್ನು ಹೇಳಿ, ಟ್ರೈ ಮಾಡ್ತೀನಿ ನಾನು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆ ಇವತ್ತು ಅಜ್ಜಿ ಜೊತೆ ಮಕ್ಕಳುಗಳು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು.
ಅವಳಿಗೆ ಹಿಚ್ಕಾಗ್ತಾಳೆ ನೀ ಹಿಂದಕ್ಕೆ ಕುತ್ಕೋ ಹಂಗೆ.
ಹಾಯ್ ಸುರಕ್ಷಾ.
ಅಲ್ಲಿ ನೋಡಲ್ಲಿ, ಅಲ್ಲಿ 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 ಅಲ್ಲಿ.
ಆ ಆ ಆ ಆ ಆ ನಡ್ರಿ ನಡ್ರಿ.
ನಿಧಾನ ನಿಧಾನಕ್ಕೆ ಹೋಗ್ತೀನಿ.
ಅವಳು ಅವಳು ಈಚುತ್ತಾಳೆ.
ಹಂಗೆ ಮಾಡ್ಬಾರ್ದು ಚಿನ್ನಿ. ತಡಿ ತಡಿ, ಅವಳೊಬ್ಳೆ ಓದ್ತಾಳೆ, ತಡಿ. ಹ್ಞೂ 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 ತಡಿ, ಹಂಗೆ ನಿಧಾನಕ್ಕೆ. ಡ್ರೈ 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 dry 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 dry.
ಔ.
ನಮಸ್ತೆ ನಮಸ್ತೆ ಮಾಡು, ನಮಸ್ತೆ ನಮಸ್ಕಾರ.
ಹಾಗೆಯೇ ಮಣ್ಣಿನ ಪಾತ್ರೆ ತಂದಿದ್ನಲ್ಲ, ಅದನ್ನೆಲ್ಲ seasoning ಮಾಡೋಣ ಅಂತ ಹೇಳಿ. ಹಾಗೆ ಯೂಸ್ ಮಾಡೋಕ್ಕೆ ಬರಲ್ಲ, ಇದು ಸೋರುತ್ತೆ, ಇಲ್ಲ ಅಂದರೆ ಹೊಡೆದೋಗ್ಬಿಡುತ್ತೆ ಬಿಸಿಲಿಗೆ ಏನಾದರೂ ನಾನು ಒಲೆ ಮೇಲೆ ಇಟ್ಟರೆ, ಸ್ಟವ್ ಮೇಲೆ ಇಟ್ಟರೆ. ಅದಕ್ಕೇ 24 ಅವರ್ಸ್ ಈ ರೀತಿ ಬಕೆಟಲ್ಲಿ ಇದು ಮೂರನ್ನು ನೆನೆ ಇಟ್ಟಿದ್ದೆ. ಅಂದರೆ 24 ಅವರ್ಸ್ ನೀರಲ್ಲೇ ಬಿಟ್ಬಿಟ್ಟಿದ್ದೆ. ಸೊ ಇವತ್ತು ತೆಗೆದ್ಬಿಟ್ಟು ಇದಕ್ಕೆ ಸ್ಟಾರ್ಚ್ ರೆಡಿ ಮಾಡ್ತಾ ಇದ್ದೀನಿ. seasoning ಅಂದರೆ ಹೀಗೆ ಮಾಡಬೇಕು ಪಾತ್ರೆನ. ನಾವು ಯಾವುದೇ ಆಗಲಿ ಮಣ್ಣಿನ ಪಾತ್ರೆ ಯೂಸ್ ಮಾಡಬೇಕು ಅಂದರೆ ಈ ರೀತಿ ಮಾಡಿದ್ರೇ ಅವು ತುಂಬ ದಿನ ಬಾಳಿಕೆ ಬರುತ್ತೆ. ಅದಕ್ಕೇ ಇವಾಗ ಸ್ಟಾರ್ಚ್ ಅಂದರೆ ಅನ್ನದ ಗಂಜಿ ಇರುತ್ತಲ್ಲ, ಅದೇನೆ ಅನ್ನದ ಗಂಜಿ ಮಾಡಿಕೊಂಡು ಈ ಪಾತ್ರೆಗಳಿಗೆ ಮತ್ತೆ ಹಾಕಿ ಒಂದು 12 ಎಗೇನ್ ಒಂದು ಓವರ್ ನೈಟೇ ಅಂದ್ಕೊಳ್ಳಿ, ಒಂದು ಓವರ್ ನೈಟ್ ಪೂರ್ತಿ ಇದನ್ನು ಇವಾಗ ಬಿಟ್ಬಿಡ್ತೀನಿ ಈ ರೀತಿ ಹಾಕಿ. ಪಾತ್ರೆ ನೋಡಿದೆ ನಾನು, ಸೋರ್ತಾ ಇರಲಿಲ್ಲ, ತುಂಬ ಚೆನ್ನಾಗೇ ಇದ್ದವು. ನೋಡೋಣ ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತ. ಸೊ ಇವಾಗ ನೆಕ್ಸ್ಟು ಅದನ್ನು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಮ್ಮ ಆಲ್ರೆಡಿ ಅದನ್ನೆಲ್ಲ ಗಂಜಿ ಚೆಲ್ಲಿ ತೊಳೆದ್ಬಿಟ್ಟಿದ್ರು. ಆಮೇಲೆ ಒರೆಸಿ ಕೂಡ ಇಡ್ತಾಯಿದ್ರು. ನಾನು ಬಂದ್ಬಿಟ್ಟು ಅಯ್ಯೋ ಇರಿ ಅಮ್ಮ, ಇದು ಅರ್ಧ ವೀಡಿಯೋ ಆಗಿದೆ ಅಂದ್ಬಿಟ್ಟು ನಾನು ವೀಡಿಯೋ ಕಂಟಿನ್ಯೂ ಮಾಡಿದೆ. ಈ ರೀತಿ ನೀಟಾಗಿ ವಾಶ್ ಮಾಡಿಬಿಟ್ಟು ಒರೆಸ್ಬಿಟ್ಟು ಒಂದು ಟಿಶ್ಯೂ ಪೇಪರಲ್ಲಿ ಅಥವಾ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ರೆ ನೋಡಿ ಇವಾಗ ಒಂಥರ ಪಾತ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗೂ ಕೂಡ ಇದೆ. ಮುಂಚೆ ತಂದಾಗ ಈ ರೀತಿ ಇರಲಿಲ್ಲ ನೋಡಿ, ಇಷ್ಟೆಲ್ಲ ಮಾಡಿದ್ಮೇಲೆ ಚೆನ್ನಾಗಿ ಅನ್ನಿಸ್ತಾ ಐತೆ. ಕೊಬ್ಬರಿ ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಚ್ಚಬೇಕು, ಚೆನ್ನಾಗಿ ಬಾಳಿಕೆ ಬರುತ್ತೆ ಹೀಗೆಲ್ಲ ಮಾಡಿದ್ರೆ. ಇದು ಎಷ್ಟು ದಿನ ಬರುತ್ತೆ, ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ಮುಂದಿನ ವೀಡಿಯೋಗಳಲ್ಲಿ ಗೊತ್ತಾಗುತ್ತೆ ನಿಮಗೆ, ನೋಡ್ತಾ ಇರಿ. ಈ ಥರ ಮಾಡೋದ್ರಿಂದ ಎಷ್ಟು ದಿನ ಬರುತ್ತೆ, ಮಾಡದೇ ಇದ್ದರೆ ಏನಾಗುತ್ತೆ ಎಲ್ಲ ಹೇಳ್ತೀನಿ. ಮಾಡದೇ ಇದ್ದರೆ ನಿಜವಾಗ್ಲೂ ನಾನು ಲಾಸ್ಟ್ ಒಂದು ಸೂಪ್ ಮಾಡೋಕ್ಕೋಗಿ ಅದು ಬ್ಲಾಸ್ಟೇ ಆಗಿಬಿಟ್ಟಿತ್ತು. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಹಾಗೆ ನೆಕ್ಸ್ಟ್ ಡೇಗೆ ಇದು ಪ್ರಿಪೇರ್ ಮಾಡ್ಕೋತಾ ಇದ್ದೆ ನೆನೆಸಿಡೋದಕ್ಕೆ, ಸೋಕ್ ಮಾಡಿಡೋದಕ್ಕೆ. ಸೊ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.